ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಾದಾಗ ಅದರಲ್ಲಿ ಒಂದು ಚಕ್ರದ ಜಾಗೃತಿಯಾದರೂ ಸರಿಯೇ, ಆ ಚಕ್ರದ ದೇವತೆ ಆ ಒಬ್ಬ ಸಾಧಕರನ್ನು ಪರೀಕ್ಷೆ ಮಾಡ್ತಾರಾ? ಅಂದರೆ ಪೂರ್ವಜನ್ಮದಲ್ಲಿ ಒಂದು 3 ಚಕ್ರಗಳ ಜಾಗೃತಿಯಾಗಿದ್ದು 4ನೇ ಚಕ್ರದ ಜಾಗೃತಿ ಈ ಜನ್ಮದಲ್ಲಿ, ಅಥವಾ ಪೂರ್ವ ಜನ್ಮದಲ್ಲಿ ಚಕ್ರಗಳ ಜಾಗೃತಿಯಾಗಿಲ್ಲ, ಈ ಜನ್ಮದಲ್ಲಿ ಮೊದಲನೇ ಚಕ್ರದ ಜಾಗೃತಿ, ಅಥವಾ ಪೂರ್ವ ಜನ್ಮದಲ್ಲಿ 2 ಚಕ್ರಗಳಾಗಿದ್ದಾವೆ, ಮೂರನೇ ಚಕ್ರದಲ್ಲಿ ಅರ್ಧ ಕಾರ್ಯ ಆಗಿದೆ, ಆ ಕಾರಣದಿಂದ ಈ ಜನ್ಮದಲ್ಲಿ ಮೂರನೇ ಚಕ್ರದ ಜಾಗೃತಿ. ಹೀಗೆ ಎಲ್ಲ ಚಕ್ರಗಳಿಗೂ ನೀವು ಸಂಬಂಧಪಟ್ಟಂತೆ ಆ ಮನುಷ್ಯನ ಸಾಧನೆ ಮುಂದುವರೆದಂತಹ ಚಕ್ರದ ಜಾಗೃತಿ ಈ ಜನ್ಮದಲ್ಲಾದರೆ ಆ ಚಕ್ರದಲ್ಲಿ ಆ ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಯಾವಾಗ ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ, ಅದು ಚಕ್ರದ ಜಾಗೃತಿಯ ಲಕ್ಷಣ ಆಗಿರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಜಾಗೃತಿಯಾದ ಮಾತ್ರಕ್ಕೆ ಆ ಒಂದು ಚಕ್ರದ ಎಲ್ಲ ರೀತಿಯಾದಂಥ ಅನುಕೂಲಗಳು, ಫಲಗಳು ಸಾಧಕನಿಗೆ ಲಭ್ಯವಾಗ್ತಾವ. ದೈವಶಕ್ತಿ ಜಾಗೃತಿಯಾದರೆ ಆ ಜೀವವನ್ನು ಪರೀಕ್ಷೆ ಮಾಡ್ತಾರಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವ ಚಕ್ರದ ಜಾಗೃತಿಯನ್ನು ಜೀವ ಮಾಡಿಕೊಳ್ಳುತ್ತೆ, ಯಾವುದೇ ವಯಸ್ಸಿಗಾಗಿರ್ಬೋದು. ಪೂರ್ವಜನ್ಮದಲ್ಲಿ ಉದಾಹರಣೆಗೆ ತಗೊಳ್ಳೋದಾದ್ರೆ ಒಂದು ಸ್ವಾಧಿಷ್ಠಾನ ಚಕ್ರದ ಜಾಗೃತಿ ಮುಕ್ಕಾಲು ಭಾಗ ಆಗಿತ್ತು, ಇನ್ನೊಂದು ಸ್ವಲ್ಪ ಜಾಗೃತಿ ಆಗೋದ್ರೊಳಗೆ ಏನೋ ಒಂದು ಅಡಚಣೆ ಆಯಿತು ಅಥವಾ ಕಾರ್ಯ ಆಯಿತೋ ಇಲ್ಲ ಮನುಷ್ಯನಿಗೆ ಇಷ್ಟ ಆಗಲೇ ಹಾಗೆ ನಿಲ್ಲಿಸ್ಬಿಟ್ಟಿದ್ರು ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಕಾರಣಕ್ಕೆ ಹಾಗೆ ನಿಂತೋಗಿದೆ. ನಂತರದಲ್ಲಿ ಆ ಜನ್ಮದಲ್ಲಿ ಜಾಗೃತಿ ಮಾಡಿಕೊಳ್ಳಿಕ್ಕೆ ಸಾಧ್ಯನೇ ಆಗಿರೋದಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಮುಂದುವರೆದು ಜನ್ಮ ಬಂದಿದೆ. ಆ ಜನ್ಮ ಪೂರ್ವಜನ್ಮದ ಭಕ್ತಿ, ದೈವಿಕ ಆಚರಣೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಇಂಥ ಅಂಶಗಳನ್ನು ಹೆಚ್ಚಾಗಿ ಒಳಗೊಂಡಿರೋದ್ರಿಂದ ಮನುಷ್ಯನಲ್ಲಿ ದೈವಿಕ ಆಚರಣೆಗಳು ಖಂಡಿತವಾಗಿರ್ತ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾವುದೋ ಒಂದು ಸಮಯದಲ್ಲಿ, ಯಾವುದೋ ವಯಸ್ಸಿನಲ್ಲಿ, ಮಕ್ಕಳ ವಯಸ್ಸಿನಲ್ಲಾಗಿರ್ಬೋದು ಅಥವಾ ಸ್ವಲ್ಪ ಮೇಜರ್ ಆದಾಗ ಅಥವಾ ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ವಯಸ್ಸಾದಂಥ ಸಂದರ್ಭದಲ್ಲಿ ಆ ಜೀವಕ್ಕೆ ಭಾಗ್ಯೋದಯ ಎಂಬತಕ್ಕಂಥದ್ದು. ಭಾಗ್ಯೋದಯದಲ್ಲಿ ಎರಡು ರೀತಿಯಾಗಿ, ಒಂದು ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಸಂಪನ್ಭರಿತವಾಗಲು ಜೀವ ಭಾಗ್ಯೋದಯ ಲಭ್ಯವಾಗ್ತಕ್ಕಂಥದ್ದು. ಎರಡನೆಯದಾಗಿ ಜೀವಕ್ಕೆ ಸಂಬಂಧಪಟ್ಟಂತೆ ಜೀವದ ಕಲ್ಯಾಣ ಮತ್ತು ಆತ್ಮದ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಭಾಗ್ಯೋದಯ. ಇವು ವಿಡಿಯೋದಲ್ಲಿ ಜೀವದ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ, ಆ ಆತ್ಮದ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಭಾಗ್ಯೋದಯ ಯಾವಾಗ ಜೀವಕ್ಕೆ ಪ್ರಾರಂಭ ಆಗುತ್ತೆ, ಆ ಸಂದರ್ಭದಲ್ಲಿ ಆ ಮನುಷ್ಯ ಭಕ್ತಿ ಪ್ರಾರಂಭ ಮಾಡಬಹುದು, ಪ್ರಪ್ರಥಮವಾಗಿ ಯಾವುದೋ ಕಾರಣ ಘಟನೆಗಳೇನು ನೋವಾಗಿರ್ಬೋದು, ಸಂಕಟ ಆಗಿರ್ಬೋದು, ಅಥವಾ ಮನುಷ್ಯನಿಗೆ ಸಾವು ನೋವು ಅವರ ಕುಟುಂಬದಲ್ಲಿ ಆಗಿರ್ಬೋದು, ಅಥವಾ ಯಾವುದೋ ಒಂದು ವ್ಯವಹಾರದಲ್ಲಿ ಲಾಸ್ ಆಗಿರ್ಬೋದು, ಯಾರು ಮೋಸ ಮಾಡಿರ್ಬೋದು, ಸ್ವಜನರಿಂದ, ಪರಜನರಿಂದ, ಶತ್ರುಗಳಿಂದ, ಹಿತಶತ್ರುಗಳಿಂದ, ಯಾವುದೋ ಒಂದು ಕಾರಣಕ್ಕೆ, ಪ್ರಕೃತಿಯಿಂದ ಯಾವುದೋ ಒಂದು ಕಾರಣಕ್ಕೆ ಆ ಮನುಷ್ಯನಿಗೆ ಬಾಧೆಗಳಾಗಿರ್ಬೋದು. ಆ ಕಾರಣಕ್ಕೆ ದೈವದ ಮೊರೆ ಹೋಗಿದ್ದರೆ, ಭಕ್ತಿ ಆಚರಣೆಯನ್ನು ಪ್ರಾರಂಭಿಸಿದರೆ, ಜ್ಞಾನ ಪಡೆಯಲು ಪ್ರಾರಂಭಿಸಿದ್ದರೆ, ಉದಾಹರಣೆಗೆ ಭಗವದ್ಗೀತೆಯನ್ನು ಓದ್ತಕ್ಕಂಥದ್ದು, ಕೇಳ್ತಕ್ಕಂಥದ್ದು, ದೇವರ ಮಂತ್ರಗಳನ್ನು ಹೇಳಲು ಪ್ರಾರಂಭ ಮಾಡ್ತಕ್ಕಂಥದ್ದು ಅಥವಾ ಹೇಳಿದರೆ ಕೇಳ್ತಕ್ಕಂಥದ್ದು, ಅಥವಾ ಫೋನ್ಗಳಲ್ಲಾಗಲಿ ಬೇರೆ ಯಾವುದೋ ಕಡೆಗಳಲ್ಲಾಗಲಿ ಆ ಒಂದು ಭಗವಂತನ ನಾಮಾವಳಿ, ವ್ರತಗಳಾಗಿರ್ಬೋದು, ಕತೆಗಳಾಗಿರ್ಬೋದು, ಭಗವಂತನಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಕೇಳಲು ಮನಸ್ಸು ಓಲೈಕೆಯಾದರೆ, ಅದಕ್ಕೆ ಕಾರಣ ಯಾವುದೇ ಇರಬಹುದು, ಯಾರೇ ಇರಬಹುದು, ಆ ಮನ ದೈವಿಕ ಆಚರಣೆಗೆ, ದೈವಿಕ ಸಂಪನ್ನತೆಗೆ ಓಲೈಕೆಯಾದರೆ ಆಗ ಏನಾಗುತ್ತೆ, ಯಾವ ಕಾರ್ಯಗಳನ್ನ ಮಾಡ್ತಾ ಇರುತ್ತೆ ಜೀವ, ಆ ಓಲೈಕೆ ಆದ ನಂತರ ಭಗವಂತನ ನಾಮಾವಳಿ ಇಷ್ಟಗಳು ಎಂಬತಕ್ಕಂಥದ್ದು ಪ್ರಕಟ ಆಗ್ತಾ ಹೋಗುತ್ತೆ ಹಂತ ಹಂತದಲ್ಲಿ. ಈ ಒಂದು ವಿಧಾನದಲ್ಲಿ ದೈವಿಕ ಆಚರಣೆಗಳನ್ನು ಆ ಜೀವ ಮಾಡಿ ಆ ಸಂದರ್ಭದಲ್ಲಿ ಆ ಚಕ್ರದ ಜಾಗೃತಿಯಾದರೆ ಆ ಚಕ್ರದ ದೇವತೆ ಜಾಗೃತಿಯಾದ ಮಾತ್ರಕ್ಕೆ ಯಾವುದೇ ಫಲಗಳನ್ನು ಕೊಡುವುದಿಲ್ಲ. ಬದಲಿಗೆ ಜಾಗೃತಿಯಾದ ನಂತರ ಆ ದೈವಶಕ್ತಿ ಈ ಜೀವ ಯಾವುದೋ ಕಾರಣದಲ್ಲಿ, ಉದಾಹರಣೆಗೆ ಶಕ್ತಿಪಾತ್ ಮೂಲಕ ಜಾಗೃತಿ ಮಾಡ್ಕೋತಾರೆ ಚಕ್ರವನ್ನು, ಅಥವಾ ಗುರು ಸಾಧನೆಯನ್ನು ಏನು ಮಾಡಿರ್ತಾರೆ, ಆ ಗುರುವಿನ ಕಾರಣದಿಂದ ಅನುಗ್ರಹ ಅಥವಾ ವರದ ರೂಪದಲ್ಲಿ ಪಡೆದು ಜಾಗೃತಿ ಮಾಡ್ಕೋತಾರೆ, ಅಥವಾ ಬೇರೆ ಯಾವುದೋ ಕಾರಣದಲ್ಲಿ ಯಾರನ್ನಾದರೂ ನೋಡಿಕೊಂಡು ಕದ್ದು, ಅಂದರೆ ಯಾರು ಧ್ಯಾನ ಮಾಡ್ತಾ ಇರ್ತಾರೆ ಇತ್ಯಾದಿ ಯಾವುದೋ ಒಂದು ಮಂತ್ರ ಇರುತ್ತೆ, ಆ ಒಂದು ಮಂತ್ರವನ್ನು ಹೇಳಿದಂಥ ಪಕ್ಷದಲ್ಲಿ ಆ ಚಕ್ರದ ಜಾಗೃತಿ ಆಗಲಿಕ್ಕೆ ಸಾಧ್ಯ ಇರುತ್ತೆ. ಆ ರೀತಿ ಜಾಗೃತಿ ಆಗಿರ್ತಕ್ಕಂಥ ಸಂಭವ ಇದ್ದಾಗ ನಂತರದಲ್ಲಿ ಆ ಜೀವವೇ ಸ್ವಯಂ ಸಾಧನೆಯನ್ನು ಮಾಡಿ ಜಾಗೃತಿ ಮಾಡಿಕೊಂಡಿದ್ದಾಗ ಈ ಎಲ್ಲ ಕಾರಣಗಳು ಕೂಡ ಹಿನ್ನೆಲೆಯ ರೂಪದಲ್ಲಿ ಏನಿರ್ತವೆ ಅದು ದೈವಿಕ ಶಕ್ತಿಗೆ ಗೊತ್ತಿರುತ್ತೆ. ಹಾಗಾಗಿ ಅದನ್ನು ಅಬ್ಸರ್ವ್ ಕೂಡ ಮಾಡ್ತಾ ಇರ್ತಾರೆ. ಮುಂಚಿತವಾಗಿ ಧ್ಯಾನವನ್ನು ಅದು ಪ್ರಾರಂಭ ಮಾಡಿದೆ, ಜಾಗೃತಿ ಆಗಿದೆ ಅಂದರೆ ಅವರು ಸುಮ್ಮನೆ ಎಚ್ಚರ ಆಗದೆ, ಅವರು ಸುಮ್ಮನೆ ಆ ಧ್ಯಾನಸ್ಥನನ್ನು ನೋಡದೆ, ಆ ಧ್ಯಾನಸ್ಥನ ಕಾರ್ಯಗಳನ್ನು ಗಮನಿಸದೆ ಅವನ ಚಕ್ರದಲ್ಲಿ ಎಚ್ಚರಗೊಳ್ಳೋದಿಲ್ಲ, ಪ್ರಕಟ ಆಗೋದಿಲ್ಲ. ಮೊದಲೇ ಗಮನಿಸಿರ್ತಾರೆ. ಹಾಗಾಗಿ ಆ ಜೀವದ ಕಾರ್ಯಾವಳಿಗಳ ಬಗ್ಗೆ ಪೂರ್ವಪರ ಅಂದರೆ ಹಿನ್ನುಡಿ, ಆ ಜೀವ ಏನೇನು ಕಾರ್ಯ ಮಾಡುತ್ತೆ ಅದನ್ನೆಲ್ಲ ಗಮನಿಸಿರುವ ಕಾರಣ ಮತ್ತು ಮುನ್ನುಡಿ ಅಂದರೆ ಮುಂದೆ ಈ ಜೀವ ಏನು ಮಾಡಲು ಬಯಸುತ್ತೆ ಅನ್ನುವ ಕಾರಣ, ಈಗ ಎಷ್ಟೋ ಜನ ಚಕ್ರ ಜಾಗೃತಿಯನ್ನು ಮಾಡಿಕೊಂಡಿದ್ರೂ ಸಹ ಭೌತಿಕ ಲೋಕದಲ್ಲಿ ವಿಶೇಷವಾದಂತಹ ಜೀವಮಂಡಲಕ್ಕೆ ಅನುಕೂಲವಾಗ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಹೊಸದಾಗಿ ಇನೋವೇಷನ್ಗಳು ಅಂತ ಕರೀತೇವೆ. ಅದು ಒಂದು ಜೀವ ಹಲವು ಜೀವಗಳು ಶ್ರಮಪಟ್ಟರೂ ಕೂಡ ಲಕ್ಷಾಂತರ ಕೋಟ್ಯಾಂತರ ಜೀವಗಳಿಗೂ ಕೂಡ ಅದು ಅನುಕೂಲವನ್ನು ನೀಡುತ್ತೆ. ಈ ಸಂದರ್ಭದಲ್ಲಿ ಆ ಜೀವಜಾಗೃತಿ ಇರುತ್ತೆ, ಜೊತೆಗೆ ದೈವಶಕ್ತಿಯ ಚಕ್ರದಲ್ಲಿ ದೈವಶಕ್ತಿಯ ಜಾಗೃತಿ ಕೂಡ ಇರುತ್ತೆ. ಇಂತಹ ಸಂದರ್ಭ ಆದಾಗ ಜೀವದ ಮುನ್ನುಡಿ ಅಂದರೆ ಮುಂದೆ ಅದು ಏನು ಬಯಸುತ್ತೆ ಜೀವ, ಅದು ಯಾವ ಕಾರ್ಯವನ್ನು ಮಾಡಲಿಕ್ಕೆ ಬಯಸುತ್ತೆ, ಅಥವಾ ಈ ಸಂದರ್ಭದಲ್ಲಿ ಈ ಜೀವದಲ್ಲಿ ಇಂಥ ಚಕ್ರ ಜಾಗೃತಿಗೆ ಒಂದು ಪ್ರಕೃತಿ ಅಥವಾ ದೈವಶಕ್ತಿ ನಾನು ಅವಕಾಶವನ್ನು ಕೊಟ್ಟಿದ್ದೇನೆ ಅಂದಾದ ಮೇಲೆ ಈ ಜೀವ ಇನ್ನೇನು ಕಾರ್ಯ ಮಾಡಬೇಕು, ಎಷ್ಟು ಸಕ್ಷಮ ಆಗಬೇಕು, ಇದರಲ್ಲಿ ಯಾವೊಂದು ವಿಚಾರಧಾರೆಗಳಿದೆ ಎನ್ನುವ ಕಾರಣಕ್ಕೆ ಮೇಲ್ನೋಟದ ಪರೀಕ್ಷೆಗಳು 100% ಜರುಗುತ್ತವೆ. ಮೇಲ್ಮುಖದ ಪರೀಕ್ಷೆಗಳು, ಆ ಜೀವ ಜಾಗೃತಿ ಆಗಿದೆ, ಆ ಜಾಗೃತಿ ಆದ ನಂತರ ಮೇಲ್ನೋಟದ ಪರೀಕ್ಷೆಗಳು ಲಭ್ಯವಾಗ್ತವೆ. ಆ ಸಾಧಕರ ಜೊತೆ ನಡೀತಾವೆ, ಸ್ತ್ರೀ ಆಗಿರ್ಬೋದು ಪುರುಷರಾಗಿರ್ಬೋದು ನಡೀತಾವೆ. ಹಾಗಾದರೆ ಆ ರೀತಿಯಾದಂಥ ಪರೀಕ್ಷೆಗಳಾದರೂ ಯಾವುದು? ಚಕ್ರ ಜಾಗೃತಿಯಾದಾಗ ಭಗವಂತನ ಕೃಪೆ ಅವರಿಗೆ ಅಂತರ್ದೃಷ್ಟಿಯಲ್ಲಿ ಲಭ್ಯವಾಗ್ತಕ್ಕಂಥದ್ದು, ಸ್ವಪ್ನದಲ್ಲಿ ಲಭ್ಯವಾಗ್ತಕ್ಕಂಥದ್ದು ಅಥವಾ ಎದುರಿಗೆ ಲಭ್ಯವಾಗ್ತಕ್ಕಂಥದ್ದು ಆಗತ್ತೆ. ಆದರೆ ದೈವಶಕ್ತಿಯ ಒಂದು ಜಾಗೃತಿ, ಅವರ ಉಪಸ್ಥಿತಿ, ಅವರು ಇರುವ ಬಗ್ಗೆ, ಅವರ ಆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಜಾಗೃತಿಯಾಗಿರೋ ಬಗ್ಗೆ 100% ಸಂಕೇತವನ್ನು ಕೊಟ್ಟೇ ಕೊಡ್ತಾರೆ. ಆ ಇರುವಿಕೆಯನ್ನು ತೋರಿಸಿಯೇ ತೋರಿಸ್ತಾರೆ. ನಂತರದಲ್ಲಿ ಜೀವಕ್ಕೆ ಯಾವ ರೀತಿಯಾದಂಥ ಪರೀಕ್ಷೆಗಳು ಎದುರಾಗ್ತವೆ ಅಂದರೆ, ಆ ಜೀವ ಜಾಗೃತಿ ಆದ ತಕ್ಷಣ ಏನು ಕಾರ್ಯವನ್ನು ಮಾಡಬೇಕು ಅನ್ನೋ ಜ್ಞಾನವನ್ನು ಅದು ಕೊಟ್ಟಿರೋದಿಲ್ಲ. ಬದಲಿಗೆ ಜಾಗೃತಿ ಆದರೆ ನನಗಿಂಥ ಒಂದು ಅನುಕೂಲ ಲಭ್ಯ ಆಗುತ್ತೆ ಅಂತ ಏನಾದರೂ ಅದು ತಿಳಿದಿದ್ರೆ ಅದಕ್ಕೆ ಗುರು 100% ಇರ್ತಾರೆ. ಯೋಗ್ಯವಾದ ಗುರು ಖಂಡಿತ ಇದ್ದೇ ಇರ್ತಾರೆ. ಆ ಗುರು ಇದ್ದಂತಹ ಸಂದರ್ಭದಲ್ಲೂ ಕೂಡ ತದ್ವಿರುದ್ಧ ಪರೀಕ್ಷೆಗಳು ಜರುಗುತ್ತವೆ. ಆಗ ಗುರು ಕೂಡ ತಡೆಯೋದಿಲ್ಲ. ಈಗ ಗುರು ಇಲ್ಲ ಅಂತಹ ಸಂದರ್ಭದಲ್ಲಿ ಈ ಜೀವ ಜಾಗೃತಿಯ ಈ ಶಕ್ತಿಯನ್ನು ಯಾವುದಕ್ಕೆ ಸದ್ಬಳಕೆ ಮಾಡಿಕೊಳ್ಳುತ್ತೆ ಅನ್ನೋದಕ್ಕೆ ಆ ಶಕ್ತಿಯ ದುರುಪಯೋಗವಾಗುವಂತಹ ಸಂದರ್ಭಗಳೇನಿರ್ತವೆ. ಉದಾಹರಣೆಗೆ ಒಂದು ಸ್ವಾಧಿಷ್ಠಾನ ಚಕ್ರ ಜಾಗೃತಿಯಾಗಿದೆ ಅಂತ ಅಂದ್ಕೊಳ್ಳಿ. ಆ ಸಂದರ್ಭದಲ್ಲಿ ಜೀವ ವಿಶೇಷವಾದಂಥ ಸ್ಥಾನಮಾನಗಳಿಗೆ ಹೋಗಿ ಜೀವ ಸಂಕುಲಕ್ಕೆ ಮಾಡಬೇಕಾದಂತಹ ತನ್ನ ಜೀವದ ಕರ್ತವ್ಯವನ್ನು ನಿರ್ವಹಿಸಬೇಕು. ಉದಾಹರಣೆಗೆ ಒಂದು ಸರ್ಕಾರಿ ಜಾಬ್ಗಳು, ಈ ಸರ್ಕಾರಿ ಸೇವೆ ಈಶ ಸೇವೆ, ದೇಶ ಸೇವೆ, ದೇಶ ಸೇವೆ ಈಶ ಸೇವೆ, ಸರ್ಕಾರಿ ಕೆಲಸ ದೇವರ ಕೆಲಸ.
ಹಾಗಾಗಿ ಯಾವಾಗ ಈಶ ಸೇವೆಯನ್ನು ಮಾಡಲು ಅದಕ್ಕೆ ಚಕ್ರ ಜಾಗೃತಿಯಾಗಿದೆ, ಆ ಕಾರಣಕ್ಕೆ ಅಲ್ಲಿ ದುರ್ಬಳಕೆಯಾಗ್ತಕ್ಕಂಥ ವಿಧಾನಗಳನ್ನು ಮೊದಲು ಸಂಯೋಜನೆಯನ್ನು ಕೊಡ್ತಾರೆ. ಆ ಶಕ್ತಿಯ ದುರ್ಬಳಕೆಯನ್ನು ಮಾಡಿಕೊಳ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಭಗವಂತನೇ ಕೊಡ್ತಾನೆ. ಅದಕ್ಕೆ ಅಂಥವರಿಗೆ ಆತ್ಮದ ಹಾವಳಿ ಆದರೂ, ಆತ್ಮಗಳು ಬಾಧೆ ಕೊಟ್ಟರು, ಆ ಮನುಷ್ಯನ ಮೇಲೆ ತಂತ್ರ ಮಂತ್ರ ಬಾಧೆ ಆದರೂ ಆಗ ದೈವಶಕ್ತಿ ದೂರ ಮಾಡೋದಿಲ್ಲ. ಏಕೆಂದರೆ ಅವರೇ ನಿರ್ಮಾಣ ಮಾಡಿರ್ತಾರೆ. ಇದು ಶಕ್ತಿಯ ದುರುಪಯೋಗವನ್ನು ಪಡಿಸಿಕೊಳ್ಳುತ್ತೋ ಇಲ್ಲವೋ ಎಂಬ ಕಾರಣಕ್ಕೆ. ಯಾವಾಗ ಒಬ್ಬ ಮನುಷ್ಯನಿಗೆ ಅಂಥ ಸ್ಥಾನಮಾನ ಲಭ್ಯವಾಗುತ್ತೆ ಸ್ವಾಧಿಷ್ಠಾನ ಚಕ್ರ ಜಾಗೃತಿಯಾದಾಗ, ಆ ಮನುಷ್ಯನಿಗೆ ಧ್ಯಾನ ಮಾಡಿಲ್ಲ, ಹಾಗೆ ಜಾಗೃತಿ ಆಗಿರುತ್ತೆ. ಪೂರ್ವಜನ್ಮದ ಕರ್ಮಗಳ ಅನುಸಾರವಾಗಿ ಈ ಜೀವ ಈ ಜನ್ಮದಲ್ಲಿ ಫಲ ತಂದಿರುತ್ತೆ. ಅಂತಹ ಸಂದರ್ಭದಲ್ಲಿ ಆ ವೇದಿಕೆಯನ್ನು ಕೊಟ್ಟಾಗ ಯಾವಾಗ ಜೀವ ಆ ಶಕ್ತಿಯನ್ನು ದುರುಪಯೋಗ ಪಡಿಸ್ಕೊಳ್ಳುತ್ತೆ, ಸ್ಥಾನಮಾನದ ರಚನೆ ಆಗುತ್ತೆ, ವಿದ್ಯಾಭ್ಯಾಸ, ಪರಿಣಿತಿ, ಶಾರೀರಿಕ ಬಲ, ಮಾನಸಿಕ ಬಲ, ಜ್ಞಾನದ ಬಲ ಲಭ್ಯಗೊಳಿಸ್ಬಿಡ್ತಾರೆ, ಕೊಟ್ಟಿರ್ತಾರೆ. ಅದನ್ನು ಬಳಕೆ ಮಾಡಿಕೊಳ್ಳಿಕ್ಕೆ ಪೂರ್ಣ ವ್ಯವಸ್ಥೆ ಕೊಟ್ಟಿರ್ತಾರೆ, ಯಾವುದಕ್ಕೂ ಅಡಚಣೆ ಮಾಡೋದಿಲ್ಲ. ಆ ಜೀವ ಅದರ ಸದುಪಯೋಗವನ್ನು ಪಡಿಸಿಕೊಳ್ಳದೆ, ನಿಯಮಬದ್ಧವಾಗಿರದೆ ದುರುಪಯೋಗ ಪಡಿಸಿಕೊಳ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಒಬ್ಬರಿಗೆ ಮೋಸ ಮಾಡೋದಾಗಿರ್ಬೋದು, ಲಂಚ ತಗೊಳ್ಳೋದಾಗಿರ್ಬೋದು, ಒಬ್ಬರಿಗೆ ತೊಂದರೆಯನ್ನು ಕೊಡೋದಾಗಿರ್ಬೋದು, ಶಕ್ತಿ ಸ್ಥಾನವನ್ನು ಬಳಸಿ ಹಾನಿಯನ್ನು ಮಾಡ್ತಕ್ಕಂಥದ್ದೇ ಆಗಿರಬಹುದು, ಯಾವುದೋ ಒಂದು ಕುಟಿಲ ಸಂದರ್ಭಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಾಗಿರ್ಬೋದು. ಇದಕ್ಕೆಲ್ಲ ರೀತಿಯಾದಂಥ ಜನಸಂಪರ್ಕ, ಜಾಗದ ಸಂಪರ್ಕ, ಈ ರೀತಿಯಾಗೆಲ್ಲ ಕೊಟ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಯಾರು ದುರುಪಯೋಗವನ್ನು ಪಡಿಸ್ಕೊಳ್ಳುತ್ತೆ, ಆಗ ಅದರ ಶಕ್ತಿ ದಮನವಾಗುತ್ತೆ. ಆ ದೈವಶಕ್ತಿ ಅದಕ್ಕೆ ಕಾರ್ಯವನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಬದಲಿಗೆ ದೂಷಿತ ಆತ್ಮಗಳ ಹಾವಳಿ ಏನಾಗಿರುತ್ತೆ ಅವು ಮುಂದುವರಿತಾ. ಯಾವಾಗ ಅದಂಥ ಕಾರ್ಯವನ್ನು ಮಾಡೋದಿಲ್ಲ, ದೂಷಿತ ಕಾರ್ಯವನ್ನು ಶಕ್ತಿ ಬಳಕೆ ಕೊಟ್ಟಂಥ ಸಂದರ್ಭದಲ್ಲಿ ದೂಷಿತ ಕಾರ್ಯವನ್ನು ಮಾಡೋದಲ್ಲ, ಕೇವಲ ದೃಷ್ಟಿ ಮಾತ್ರದಿಂದಲೇ ಆತ್ಮದ ಹಾವಳಿ, ತಾಂತ್ರಿಕತೆ ಅಥವಾ ದುಷ್ಟ ಜನರು ಯಾರಿರ್ತಾರೆ ಅವರು ಒಂದೊಂದು ಕಾರಣದಿಂದಾನೇ ದೂರ ಆಗ್ತಾರೆ. ಅವರ ದೈವಶಕ್ತಿ ಒಂದು ದೃಷ್ಟಿಯಿಂದಾನೇ ದೂರ ಆಗ್ತಾರೆ. ಅಂಥ ಸಂದರ್ಭದಲ್ಲಿ ಆ ಚಕ್ರದ ಜಾಗೃತಿ ಆದಾಗ ಮನುಷ್ಯ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿಯೇ ತೀರ್ತಾನೆ. ಅದು ಜೀವ ಸಂಕುಲದ ಕಲ್ಯಾಣಕ್ಕೆ. ಅದು ಏಕೆಂದರೆ ಆ ಜೀವ ಜಾಗೃತಿಯಾಗಿದೆ ಅಂದರೆ ಅದರಂತೆ ಇರ್ತಕ್ಕಂಥ ಎಲ್ಲ ಜೀವ ಸಂಕುಲವನ್ನು ಪಾಲನೆ, ಪೋಷಣೆಗೆ, ರಕ್ಷಣೆಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು ಜಾಗೃತಿಯಾಗಿರ್ತಕ್ಕಂಥ ಜೀವದ ಧರ್ಮ, ಮೊದಲ ಧರ್ಮ, ಮೊದಲ ಧರ್ಮ, ಮೊದಲ ಆದ್ಯತೆ, ಮೊದಲ ಆಯ್ಕೆ, ಮೊದಲ ಜವಾಬ್ದಾರಿ. ಹಾಗಾಗಿ ಅದು ವಿಫಲವಾಗೋದಿಲ್ಲ ಆ ಕಾರ್ಯಗಳನ್ನು ಮಾಡ್ತಾ ಅಂಥ ಸಂದರ್ಭದಲ್ಲಿ. ಈ ರೀತಿಯಾದಂಥ ಪರೀಕ್ಷೆಗಳಾದಂಥ ಪಕ್ಷದಲ್ಲಿ ಆ ದೈವಿಕ ಶಕ್ತಿ ಮುಂದೆ ನಿಂತು, ಆ ಚಕ್ರದ ಜಾಗೃತಿಯಲ್ಲಿ ಮುಂದೆ ನಿಂತು ಎಲ್ಲ ರೀತಿಯಾದಂಥ ಸಾಕಾರ ಕಾರ್ಯಗಳನ್ನು ಮಾಡ್ತಾರೆ. ಈಗ ಎಷ್ಟು ಭೂಮಂಡಲದಲ್ಲಿ ನಾವು ದೇಹ ಶಕ್ತಿಯನ್ನು ನಾವು ನೋಡ್ತೇವೆ.
ಆ ದೇಹದಲ್ಲಿ ಜೀವಗಳನ್ನು ನಾವೇನು ಕಾಣ್ತೇವೆ, ಜೀವಗಳಿಗೆ ಅನುಕೂಲವನ್ನು ಮಾಡ್ತಕ್ಕಂಥದ್ದು, ಜೀವಗಳ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಪಾಲನೆಯನ್ನು ಮಾಡ್ತಕ್ಕಂಥದ್ದು, ಪೋಷಣೆಯನ್ನು ಮಾಡ್ತಕ್ಕಂಥದ್ದು ಏನು ನೋಡ್ತೇವೆ, ಇಲ್ಲಿ ದೈವಶಕ್ತಿಯ ಜಾಗೃತಿಯನ್ನು ನಾವು ಕಾಣ್ತೇವೆ. ಹೀಗೆ ಒಂದೊಂದು ಚಕ್ರದಲ್ಲಿ ಒಂದೊಂದು ಕಾರ್ಯಗಳೇನು ಮಾಡೋದಿರುತ್ತೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂತೆ ಅಷ್ಟೇ, ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಕೂಡ ಜೀವ ಸಂಕುಲ, ಅದು ಮಾನವ ಕುಲ ಅಲ್ಲದೆ ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ, ಪ್ರಕೃತಿಯ ಸ್ಥಿತಿಗತಿಯಲ್ಲೂ ಕೂಡ ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಕ್ಕಂತಹ ವಿನಿಯೋಗತೆಯನ್ನು ನೀಡ್ತಾರೆ. ವಿಶೇಷವಾಗಿ ವೇದಿಕೆಗಳು ನಿರ್ಮಾಣ ಆಗ್ತಾವೆ. ಯಾವುದು ಹಾನಿ ಮೋರ್ ದೆನ್ ಹೆಚ್ಚು ಹೆಚ್ಚು ಅತಿ ಹೆಚ್ಚು ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು, ತೊಂದರೆಯನ್ನು ಉಂಟು ಮಾಡ್ತಕ್ಕಂಥದ್ದು, ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು, ಅಥವಾ ಅದರ ಶಕ್ತಿಯ ದುರುಪಯೋಗವನ್ನು ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚು ಹೆಚ್ಚು ಅವಕಾಶಗಳನ್ನು ಕೊಟ್ಬಿಡ್ತಾರೆ. ಆ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಹಾನಿಕಾರಕವಾಗಿ ಪ್ರಯೋಗಿಸಿದರೆ ಚಕ್ರದ ಜಾಗೃತಿ ನಿಲ್ಲುತ್ತೆ, ದೈವಶಕ್ತಿಯ ಕೃಪೆ ಪ್ರಾಪ್ತಿಯಾಗೋದಿಲ್ಲ. ಬದಲಿಗೆ ನಾನು ಮೊದಲೇ ಹೇಳಿದಂತೆ ಹಾನಿಕಾರಕ ಸ್ಥಿತಿಗತಿಗಳು ನಡೀತಾ ಕರ್ಮಾನುಸಾರವಾಗಿ, ಹಾಗೆ ಆಧ್ಯಾತ್ಮಿಕ ಪ್ರಗತಿ ಆಗೋದಿಲ್ಲ. ಹೀಗೆ ದೈವಿಕ ಶಕ್ತಿ ಆ ಮನುಷ್ಯನಲ್ಲಿ ಜಾಗೃತಿ ಆದ ಮಾತ್ರಕ್ಕೆ ಪೂರ್ಣ ಕಾರ್ಯವನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಈಗ ಎಷ್ಟೋ ಜನ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ, ನಮಗೆ ಮೊದಲು ಒಳ್ಳೊಳ್ಳೆ ಅನುಭವಗಳು ಬರ್ತಾ ಇದ್ದು, ಮೊದಲು ಒಳ್ಳೊಳ್ಳೆ ರೀತಿಯಾದಂಥ ಧ್ಯಾನದಲ್ಲಿ ಪ್ರಗತಿ ಆಗ್ತಾ ಇತ್ತು, ಆದರೆ ಈಗೆಲ್ಲ ನಿಂತೋಗ್ಬಿಟ್ಟಿದೆ ಅಂತ ಕೇಳ್ತಾ ಇರ್ತಾರೆ, ಹೇಳ್ತಾರೆ. ಅದಕ್ಕೆ ಈ ರೀತಿಯಾದಂಥ ಪರೀಕ್ಷೆಗಳು ಕೂಡ ಕಾರಣ ಇರ್ತವೆ ಅಂತ ಹೇಳ್ತಾ, ಇವು ಯಾರಿಗೇ ಆಗಲಿ ಭಗವಂತ ಕೊಟ್ಟಂಥ ಅವಕಾಶವನ್ನು ನಿಮ್ಮ ಕಲ್ಯಾಣಕ್ಕೆ ಮತ್ತು ಇತರರ ಕಲ್ಯಾಣಕ್ಕೆ ಬಳಸಿದಂಥ ಪಕ್ಷದಲ್ಲಿ ಆ ಸಕಾರಾತ್ಮಕ ಶಕ್ತಿ ನಿರಂತರವಾಗಿ, ಅಂದರೆ ದೈವಿಕ ಜಾಗೃತಿ ಎಂಬತಕ್ಕಂಥದ್ದು ನಿರಂತರವಾಗಿ ದೈವಶಕ್ತಿ ಅನುಗ್ರಹವನ್ನು ಮಾಡಿ ನಡೆಸ್ತಾರೆ. ಯಾವಾಗ ದುರ್ಬಳಕೆ ಆಗುತ್ತೆ ಅಂತ ಸಂದರ್ಭದಲ್ಲಿ ತಟಸ್ಥವಾಗ್ತವೆ ಅಂತ ಹೇಳ್ತಾ ಸಕಾರಾತ್ಮಕ ಶಕ್ತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ ನಿಮ್ಮ ಕಲ್ಯಾಣಕ್ಕೆ, ಇತರರ ಕಲ್ಯಾಣಕ್ಕೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳು ಮಾರ್ಕೆಟ್ ಇಟ್ಕೊಳ್ಳೋದು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಅದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಬಳಸ್ಕೊಳ್ಳೋದ್ರಿಂದ ಅನುಕೂಲ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್ ಒಂದು, ತಲೆಗೆ ಹಚ್ಚತಕ್ಕಂಥ ಆಯಿಲು ಅಂದಿದೆ. ತಲೆ ಕೂದಲು ಉದುರೋಗೋದು, ಕಡ್ತಾ ಬರೋದು, ತುರ್ಕೆ ಬರೋದು ಇತ್ಯಾದಿ ಸಮಸ್ಯೆ ಏನಿದೆ, ಇಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ದೇಹದಲ್ಲಿ ರೋಗ ರುಜಿನ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಜಾತಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ, ಅದರಲ್ಲಿ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರವನ್ನು ಮಾಡ್ಕೋಬೇಕು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತರ ಸಮಸ್ಯೆಗಳಿದ್ದರೆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಪರೀಕ್ಷೆಗಳನ್ನು ಮಾಡಿಸೋದಾದ್ರೂ ಕೂಡ ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ, ಅಂಕಶಾಸ್ತ್ರದ ಪರಿಶೀಲನೆ ಈ ರೀತಿಯಾಗಿ ಮಾಡಿಸ್ಕೋಬೋದು ಅಂತ ಹೇಳ್ತಾ, vijayadurga aparajita channel ಕೂಡ ವೀಕ್ಷಿಸಿ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಆ ವೀಡಿಯೋಸ್ಗಳು ಕೂಡ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.